ಇಂದು ನವೆಂಬರ್ 26, ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಗಂಭೀರ ಚಿಂತನೆಯ ಬರಹ. ಶಿರೋನಾಮೆ Without being disagreeable. Without being disagreeable. Well, said the doctor to his nurse upon completing an operation, you didn't see any soul inside there, did you? No, doctor, replied the nurse. And you didn't see the pain you are trying to rid your patient of, did you? <laughs> ಇಷ್ಟೇ. Often, a firm but kind reply to somebody who ridicules religion can start him thinking. Usually, such a person is not trying to be malicious, even though his remarks may be sarcastic or cynical. Most of the time, this is an indirect indication that he is not sure of himself. It is highly important to treat such people with great gentleness and kindness. Make sure you disagree without being disagreeable. <laughs> If a person denies some truth which you believe, you may accomplish more by stating your convictions in a friendly way than by trying to prove that he is wrong. Good. Andra Baraha. Happiness grows at our own fireside. That is, and is not to be picked in strangers' garden. ಅದ್ಭುತ. ಡಾಗ್ಲಾಸ್ ಜೆರಾಲ್ಡ್ ಅನ್ನಂಥ ಮಹನೀಯರು ಬರ್ದಾರೆ.
ಏನಪ್ಪ ಇದು ಅರ್ಥ? ಅಸಮ್ಮತಿ ಇಲ್ಲದೆ ಬದುಕುವುದು, ಇರುವುದು. ಯಾರ್ಯಾರ ಅಭಿಪ್ರಾಯಗಳು ಸಾಕಷ್ಟು ಇರ್ತಾವ, ಅವ್ರ ಜೋಡಿ ಅಸಮ್ಮತಿಯನ್ನು ವ್ಯಕ್ತಪಡಿಸಬಾರ್ದು. ಸುಮ್ಮನೆ ಅವ್ರ ಜೋಡಿ ಇರೋದು, ಅಸಮ್ಮತಿ ಇಲ್ಲದೆ ಇರುವುದು. ಓರ್ವ ನುರಿತ ವೈದ್ಯ ಡಾಕ್ಟರ್ ಅದೇ ತಾನೇ ಶಸ್ತ್ರಚಿಕಿತ್ಸೆಯನ್ನು ಮಾಡಿರ್ತಾನೆ. ತನ್ನ ಆ ನರ್ಸ್, ಹೆಡ್ ನರ್ಸ್ ಹತ್ರ ಮಾತಾಡ್ತಾನೆ, ಏನಮ್ಮ ಅಲ್ಲಿ ಒಳಗಡೆ ನೀನೇನಾದರೂ ಆತ್ಮವಿರುವುದನ್ನು ನೋಡಿದೆಯಾ? <laughs> ಆಕೆ ಭಾಳ ರಿಲೀಜಿಯಸ್ ಇರ್ಬೋದು. ನರ್ಸ್ ಉತ್ತರಿಸ್ತಾಳ, ಇಲ್ಲ ಡಾಕ್ಟರ್. ಹಂಗಾರ ಡಾಕ್ಟರ್ ಹೇಳ್ತಾನ, ನೀನು ನಿನ್ನ ರೋಗಿಯ ನೋವನ್ನು ನಿವಾರಿಸಿಯ ಪ್ರಯತ್ನವನ್ನು ನೀವು ನೋಡಲಿಲ್ಲವೇ? ನೋಡಿದೆಯಲ್ಲ. ಆಹಾ, ಎಷ್ಟು ಚಂದದ ನೋಡ್ರಿ, ಎಲ್ಲ ಅರ್ಥ ಆಗ್ತಾವೆ ಇದರೊಳಗೆ. ನರ್ಸ್ ಸಮ್ಮತಿಸಬೇಕಾಗುತ್ತದೆ ಅಂತ ನಾ ಬರೆದೇನೆ. ಅಂದರೆ ಡಾಕ್ಟ್ರ್ ಮಾಡಿದ್ದು ಒಳ್ಳೆಯ ಕಾರ್ಯ, ಆಕೆಯ ನಂಬಿಕೆಯೂ ಒಳ್ಳೆಯ ಕಾರ್ಯ. ಕೆಲವರು ಇರ್ತಾರೆ ಯಾರು ಧರ್ಮ ಕುರಿತು ಅಪಹಾಸ್ಯ ಮಾಡುವವರು. ಅವರಿಗಾಗಿ ನೀವು ಕೇವಲ ಒಂದೇ ಒಂದು ಗಟ್ಟಿಮುಟ್ಟಾದ ಮಾತು ಹೇಳಿದರೆ ಸಾಕು, ಅವರು ವಿಚಾರಿಸುವುದು ಪ್ರಾರಂಭವಾಗುವುದು ಸಾಧ್ಯವಾಗುತ್ತದೆ. ಸಾಮಾನ್ಯವಾಗಿ ಇಂತಹ ಮನುಷ್ಯರು ತಾವು ದುರುದ್ದೇಶ ಕೆಡುಕು ತೋರಿಸಲು ಪ್ರಯತ್ನ ಪಡುತ್ತಿಲ್ಲ. ಹೀಗಿದ್ದಾಗಲೂ ಅವರ ಹೇಳಿಕೆಗಳು ವ್ಯಂಗ್ಯಾಗಿರ್ತಾವ, ಚುಚ್ಚುವಾಗಿರ್ತಾವ ಅಥವಾ ದೋಷದಿಂದ ಕೂಡಿರಬಹುದು ಆಗಿರ್ತಾವ. ಈ ತರಹದ ಮಾತಿನ ಸೂಚನೆಗಳೇನು ಸಿಗ್ತಾವ ನಮ್ಗೆ, ಬಹಳ ಸಲ ಆ ರೀತಿ ನುಡಿಯುತ್ತಿರುವಂಥ ಮನುಷ್ಯ ಏನಿರ್ತಾನೆ, ಸ್ವತಃ ಅವ ಆ ವಿಷಯದ ಬಗ್ಗೆ ತಾನು ಸ್ವತಃ ಏನೂ ಖಚಿತವಾಗಿ ತಿಳಿದುಕೊಂಡಿರುವುದೇ ಇಲ್ಲ, ಸುಮ್ಮನೆ ಮಾತಾಡೋದು. ಇಂತಹ ಜನರನ್ನು ಕುರಿತು ವಿಶಾಲವಾದ ಒಂದು ನಯವಂತಿಕೆಯಿಂದ, ಕರುಣೆಯಿಂದ ಕಾಣುವುದು ಬಹಳ ಮುಖ್ಯವಾಗಿದೆ. ನೀವು ಒಪ್ಪುತ್ತಿಲ್ಲವಾದರೂ ನೀವು ಒಪ್ಪಿತವರಾಗಿ ಇರಬೇಕಾಗುತ್ತದೆ. ಅದನ್ನು ಖಚಿತಪಡಿಸ್ಕೋಬೇಕು. ಯಾವುದನ್ನು ನೀವು ಅವರದನ್ನು ಒಪ್ಪುವುದಿಲ್ಲ, ಆದರೂ ನೀವು ಒಪ್ಪಿದವರಾಗಿ ಇರುವುದನ್ನು ಖಚಿತ ಮಾಡಿಸಿಕೊಳ್ಳಿರಿ. ಒಂದು ವೇಳೆ ಓರ್ವನು ನೀವು ಒಪ್ಪಿದ ಸತ್ಯವನ್ನು ಅಲ್ಲವೆಂದು ಹೇಳುತ್ತಾನೆ ಎಂದಿಟ್ಟುಕೊಳ್ಳಿ.
ಆಗ ನೀವು ಮಾಡಬೇಕಾದುದು ಏನು? ನೀವು ನಿಮ್ಮ ನಿರ್ಧಾರಗಳನ್ನು ಕುರಿತು ಹೇಳುವುದನ್ನು ಸ್ನೇಹಿತನಿಗೆ ಯಾವ ರೀತಿ ಮಾತನಾಡಿ ಹೇಳ್ತೀರೋ ಆ ರೀತಿ ಹೇಳಬೇಕೇ ವಿನಃ ಅವನು ಹೇಳುವುದು ತಪ್ಪು ಎಂದು ಸಿದ್ಧ ಮಾಡಿ ಸಾಗುವುದರರ್ಥ ಅಲ್ಲ. ಇದು ಹೆಚ್ಚು ಪರಿಣಾಮಕಾರಿಯಾಗಿ ಫಲಿಸುತ್ತದೆ. ಯಾವುದು? ಸ್ನೇಹಿತನಂತೆ ಮಾತನಾಡುವುದು. ಅಪೂರ್ವವಾದಂಥ ಈ ಬರಹ, ಚಿಂತನೆಯ ಬರಹ. ಕೆಳಗಡೆ ಆ ಒಂದು ಬರಹ ಇದೆ. ಏನಪ್ಪ ಬರಹ ಏನದ? Happiness grows at our own fireside and is not to be picked up in strangers' garden. ಓಹೋ, ನಿಮ್ಮ ಹೃದಯದ ಕಾವಿನಲ್ಲಿ ಮಾತ್ರ ಸಂತೋಷವು ವೃದ್ಧಿಸುತ್ತದೆ. ಅಲ್ಲಿ ಎಲ್ಲೋ ಆ ಸ್ನೇಹಿತರ ತೋಟಗಳಿಂದ ಅದನ್ನು ಕಿತ್ತಿ ಪಡೆಯಲಾಗದು. ಡೌಗ್ಲಾಸ್ ಜೆರಾಲ್ಡ್, 18ನೇ ಶತಮಾನದ ನಾಟಕಕಾರ, ಬರಹಗಾರ, ಇಂಗ್ಲೆಂಡಿನವ ಬರೆದಂಥ ಅವರ ನಾಟಕ, ಅವರ ಬರಹಗಳಿಂದ ಆಯ್ದ ನುಡಿಯಿದು. ನಮಸ್ಕಾರ.